ಮಾನ್ಯ ವೀಕ್ಷಕರೇ, ಮೂರು ದಿನಗಳ ಹಿಂದೆ ನಮ್ಮ ಸುಪ್ರೀಂ ಕೋರ್ಟ್ನ ಕಡೆಯಿಂದ ಒಂದು ತೀರ್ಪು ಬಂದಿದೆ. ಯಾವುದೇ ಪ್ರಜ್ಞಾವಂತ ಸಮಾಜ ಬೆಚ್ಚಿ ಬೀಳುವಂತಹ ತೀರ್ಪು ಅದು. ಸುಮಾರು ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ಕುಟುಂಬಗಳನ್ನು ನಿರ್ಗತಿಕಗೊಳಿಸುವಂತಹ, ನಿರ್ವಸಿತಗೊಳಿಸುವಂತಹ ತೀರ್ಪು ಅದು. ಭಾರತದ ಸುಮಾರು ಇಪ್ಪತ್ತೈದು ಕೋಟಿ ಜನರು ಇಲ್ಲಿಯ ಅರಣ್ಯಗಳ ಅರಣ್ಯಗಳಲ್ಲಿ ಅಥವಾ ಅರಣ್ಯಗಳ ಆಸುಪಾಸಿನಲ್ಲಿ ಬದುಕ್ತಾರೆ. ಭಾರತದ ಸುಮಾರು ಎಂಟು ಕೋಟಿ ಹೆಕ್ಟೇರ್ ಭೂಮಿ ಕಾಡುಗಳಿಂದ ಆವೃತವಾಗಿದೆ. ಈ ಕಾಡುಗಳು ಮತ್ತು ಅವುಗಳ ಸುತ್ತಮುತ್ತ ವಾಸಿಸ್ತಾ ಇರುವಂತಹ ಈ ಸುಮಾರು ಒಂಬತ್ತು ಶೇಕಡ ಭಾರತೀಯರು ಅವರು ಯಾವುದೋ ದೇಶದಿಂದ ಬಂದು ಕಾಡುಗಳಲ್ಲಿ ನೆಲೆಸಿದವರಲ್ಲ, ಹಲವು ತಲೆಮಾರುಗಳಿಂದ ಕಾಡನ್ನೇ ಅವಲಂಬಿಸ್ತಾ ಬಂದವರು ಮಾತ್ರ ಅಲ್ಲ, ಕಾಡುಗಳನ್ನು ರಕ್ಷಿಸ್ತಾ ಬಂದವರು. ಹಲವು ಮುಂದುವರಿದ ದೇಶಗಳಲ್ಲಿ ತಾತ್ವಿಕವಾಗಿ ಕಾಡುಗಳ ನಿವಾಸಿಗಳೇ ನಿಜವಾಗಿ ಕಾಡುಗಳ ರಕ್ಷಕರು ಎಂಬುದನ್ನು ಒಪ್ಪಲಾಗಿದೆ ಮತ್ತು ಅದಕ್ಕನುಸಾರವಾಗಿ ಅಲ್ಲಿ ಧೋರಣೆಗಳನ್ನು, ಪಾಲಿಸಿಗಳನ್ನು ನಿರ್ಮಾಣ ಮಾಡಲಾಗ್ತದೆ. ಆದರೆ ನಮ್ಮಲ್ಲಿ ನಮ್ಮ ಕೈಗಾರಿಕೋದ್ಯಮಗಳು, ವಿಶೇಷವಾಗಿ ಗಣಿ ಕೈಗಾರಿಕೋದ್ಯಮಗಳು, ಅದರ ಧಣಿಗಳನ್ನು ಮೆಚ್ಚಿಸಲಿಕ್ಕಾಗಿ ನಮ್ಮ ವಿವಿಧ ಸಚಿವಾಲಯಗಳು ಮತ್ತು ನಮ್ಮ ಬ್ಯೂರೋಕ್ರಸಿ ಅವರು ಕಾಡಿನ ನಿವಾಸಿಗಳನ್ನು ಶತ್ರುಗಳ ಹಾಗೆ ಕಾಣಲಿಕ್ಕೆ ಮತ್ತು ಅವರ ಜೊತೆ ಶತ್ರುಗಳ ಹಾಗೆ ವರ್ತಿಸಲಿಕ್ಕೆ ಆರಂಭಿಸಿದ್ದಾರೆ. ಮೊನ್ನೆ ಈ ಕುರಿತು ನಡೆದಂತಹ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಹಲವು ಸಚಿವಾಲಯಗಳಿಗೆ ಜವಾಬ್ದಾರಿ ಇತ್ತು. ಆದಿವಾಸಿಗಳನ್ನು, ದಲಿತರನ್ನು, ಅರಣ್ಯವಾಸಿಗಳನ್ನು ಪ್ರತಿನಿಧಿಸುವ ಜವಾಬ್ದಾರಿ, ಅವರ ಹಿತಾಸಕ್ತಿಗಳನ್ನು ರಕ್ಷಿಸುವ ಜವಾಬ್ದಾರಿ. ಆದರೆ ಪ್ರಸ್ತುತ ತೀರ್ಪು ಬರುವ ಸಂದರ್ಭದಲ್ಲಿ, ಅದಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸ್ತಾ ನಡೀತಾ ಇದ್ದ ಸಂದರ್ಭದಲ್ಲಿ ಮೊದಲನೇದಾಗಿ ಕೇಂದ್ರ ಸರ್ಕಾರದ ಕಡೆಯಿಂದ ಯಾರೂ ಪ್ರತಿನಿಧಿಸಲಿಕ್ಕೆ ಲಾಯರ್ಗಳಿರಲಿಲ್ಲ. ಅದೇ ರೀತಿ ಪರಿಸರ ಮತ್ತು ಅರಣ್ಯ ಸಚಿವಾಲಯದ ಕಡೆಯಿಂದಲೂ ಯಾವುದೇ ಪ್ರಾತಿನಿಧ್ಯ ವಕೀಲರ ಮೂಲಕ ನಡೆಯಲಿಲ್ಲ. ಇನ್ನು ಬುಡಕಟ್ಟು ವ್ಯವಹಾರಗಳಿಗಾಗಿಯೇ ಒಂದು ಸಚಿವಾಲಯ ಇದೆ. ಹಾಗೆಯೇ National Commission for Scheduled Tribes ಅಂತ ಅಂತ ಬುಡಕಟ್ಟು ಜನಾಂಗಗಳ ಹಿತಾಸಕ್ತಿಗಾಗಿ ಇರುವಂತಹ ಸಚಿವಾಲಯಗಳಿವೆ. ಆ ಸಚಿವಾಲಯಗಳ ಕಡೆಯಿಂದಲೂ ಪರಿಶಿಷ್ಟ ಜಾತಿಗಳ ಹಿತರಕ್ಷಣೆ ಇರುವ ಸಚಿವಾಲಯಗಳ ಕಡೆಯಿಂದಲೂ ಯಾವುದೇ ರೀತಿಯ ಪ್ರಾತಿನಿಧ್ಯ ಇರಲಿಲ್ಲ. ಅವರ ಕಡೆಯಿಂದ ಯಾವುದೇ ವಕೀಲರು ಕೂಡ ಬರಲಿಲ್ಲ. ಈ ರೀತಿ ಸಂಪೂರ್ಣವಾಗಿ ಅರಣ್ಯವಾಸಿಗಳನ್ನು ಕಟ್ಟಿ ಹಾಕಿ ಅವರ ವಿರುದ್ಧ ತೀರ್ಪು ಕೊಡಲಾಯಿತು. ಮತ್ತು ಸುಪ್ರೀಂ ಕೋರ್ಟು ಯಾಕೆ ಇವರ ಪರವಾಗಿ ಯಾರದೇ ಯಾವುದೇ ವಕೀಲರು ಬಂದಿಲ್ಲ ಅಂತ ಪ್ರಶ್ನೆಯನ್ನು ಕೂಡ ಕೇಳಲಿಲ್ಲ. ಬಹಳ ವರ್ಷಗಳಿಂದ ಈ ಗಣಿ ಕೈಗಾರಿಕೋದ್ಯಮಿಗಳ, ಅದರಲ್ಲಿ ಕೆಲವು ದೇಶೀಯ ಕಂಪನಿಗಳಿವೆ ಮತ್ತು ಕೆಲವು ವಿದೇಶಿ ಕಂಪನಿಗಳಿವೆ, ಅವರ ಒತ್ತಡಕ್ಕೆ ಮಣಿದು ನಮ್ಮ ಹಲವು ಸಚಿವಾಲಯಗಳು ನಮ್ಮ ಅರಣ್ಯಗಳನ್ನು ಅವರ ಉದ್ದಿಮೆಗಳಿಗೆ ತೆರೆದು ಕೊಡ್ತಾ ಇವೆ. ಸಾಮಾನ್ಯವಾಗಿ ಅರಣ್ಯಗಳ ರಕ್ಷಣೆಗಾಗಿ ಈ ಮೂಲ ನಿವಾಸಿಗಳನ್ನು ಅರಣ್ಯದಿಂದ ಅರಣ್ಯಗಳಿಂದ ಹೊರಹಾಕಲಾಗ್ತಾ ಇದೆ ಅಂತ ಹೇಳ್ತಾರೆ. ನಿಜವಾಗಿ ಹಾಗೆ ಅಲ್ಲ. ಅರಣ್ಯಗಳಿಗೆ ಮೂಲ ನಿವಾಸಿಗಳಿಂದಾಗಲಿ, ದಲಿತರಿಂದಾಗಲಿ, ಬುಡಕಟ್ಟು ಜನಾಂಗಗಳ ಜನರಿಂದಾಗಲಿ ಯಾವುದೇ ರೀತಿಯ ಹಾನಿ ಈವರೆಗೆ ಸಂಭವಿಸಿಲ್ಲ. ಇನ್ನು ಒಂದು ವೇಳೆ ಯಾರಾದರೂ ಅಲ್ಲಿ ಏನಾದರೂ ತಪ್ಪು ಚಟುವಟಿಕೆಗಳನ್ನು ನಡೆಸ್ತಾರೆ ಅಂತಂದರೆ ಅದನ್ನು ತಡೀಲಿಕ್ಕೆ ಧಾರಾಳವಾದ ಕಾನೂನುಗಳು ನಮ್ಮಲ್ಲಿವೆ. ಆದರೆ ಸತತವಾಗಿ ಒಂದು ಅಲಿಖಿತ ಪಾಲಿಸಿಯ ಪ್ರಕಾರ ಅರಣ್ಯ ಪ್ರದೇಶಗಳಲ್ಲಿ ಕೈಗಾರಿಕೋದ್ಯಮಗಳನ್ನು ಸ್ಥಾಪಿಸಲಿಕ್ಕೆ, ಕೈಗಾರಿಕೋದ್ಯಮಿಗಳಿಗೆ ಬೇಕಾದಂತಹ ರಿಸೋರ್ಟ್ಗಳನ್ನು ಸ್ಥಾಪಿಸಲಿಕ್ಕೆ ಅಥವಾ ಅವರಿಗೆ ಬೇಕಾದಂತಹ ಇತರ ಯೋಜನೆಗಳನ್ನು ಅಲ್ಲಿ ಸ್ಥಾಪಿಸಲಿಕ್ಕೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಗುಪ್ತವಾಗಿ ಸರ್ಕಾರ ಮತ್ತು ವಿವಿಧ ಇಲಾಖೆಗಳು ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾ ಇವೆ. ಅದೇ ರೀತಿ ಅದಕ್ಕೆ ಅವರ ಹಾದಿಯಲ್ಲಿ ಯಾವೆಲ್ಲ ಕಾನೂನುಗಳು ಅಡ್ಡ ಬರ್ತವೋ ಗುಪ್ತವಾಗಿ ಒಂದೊಂದೇ ಅಂತಹ ಕಾನೂನನ್ನು ರದ್ದುಪಡಿಸ್ತಾ ಇವೆ. ನಿಜವಾಗಿ ನಮ್ಮಲ್ಲಿ ಅನೇಕ ಪರಿಸರ ಪ್ರೇಮಿಗಳು, ಪರಿಸರ ಸಂರಕ್ಷಣೆಯ ಗುತ್ತಿಗೆ ಹೊತ್ತವರು ಅನೇಕರಿದ್ದಾರೆ. ಅವರು ಈ ಆದಿವಾಸಿಗಳಿಂದಾಗಿ ಅರಣ್ಯಗಳ ಹಿತಾಸಕ್ತಿಗೆ, ಅರಣ್ಯಗಳ ರಕ್ಷಣೆಗೆ ಅಪಾಯ ಇದೆ ಅಂತ ವಾದಿಸ್ತಾರೆ. ನಿಜವಾಗಿ ಇದೇ ಕೈಗಾರಿಕೋದ್ಯಮಿಗಳು ಮೈಲುಗಟ್ಟಲೆ ಉದ್ದದ ರಿಸೋರ್ಟ್ಗಳನ್ನು ಕಾಡುಗಳಲ್ಲಿ ನಿರ್ಮಿಸಿದಾಗ ಅದರಿಂದ ಕಾಡುಗಳಿಗೆ ಹಾನಿಯಾದಾಗ ಇವರ ಕಡೆಯಿಂದ ಯಾವುದೇ ಪ್ರತಿರೋಧ ವ್ಯಕ್ತ ಆಗಿಲ್ಲ. ನಿಜವಾಗಿ ಒಂದೊಂದೇ ಜನವಿಭಾಗ ಸರ್ಕಾರದ ತಪ್ಪು ಧೋರಣೆಗಳಿಂದಾಗಿ ಮತ್ತು ನಮ್ಮ ವಿವಿಧ ಸಚಿವಾಲಯಗಳು ಜನರ ಹಿತಾಸಕ್ತಿಯ ಬದಲು ಕೈಗಾರಿಕೋದ್ಯಮಿಗಳ ಹಿತಾಸಕ್ತಿಯ ರಕ್ಷಕರಾಗಿ ಮಾರ್ಪಟ್ಟಿದ್ದರಿಂದಾಗಿ ವ್ಯಾಪಕ ಹಾನಿಯಾಗ್ತಾ ಇದೆ ಜನತೆಗೆ. ಇದರ ಬಗ್ಗೆ ಇಡೀ ದೇಶ ಎಚ್ಚೆತ್ತುಕೊಳ್ಬೇಕಾದಂಥ ಅಗತ್ಯ ಇದೆ. ಸದ್ಯ ಸುಪ್ರೀಂ ಕೋರ್ಟ್ನ ತೀರ್ಪು ಹದಿನಾರು ರಾಜ್ಯಗಳಿಗೆ ಅನ್ವಯವಾಗ್ತದೆ ಮತ್ತು ಈಗಾಗಲೇ ಸುಮಾರು ಹತ್ತೊಂಬತ್ತು ಲಕ್ಷ ಕುಟುಂಬಗಳು ಇದರಿಂದ ಬಾಧಿತವಾಗಿವೆ. ಮುಂದಿನ ಆರು ತಿಂಗಳ ಒಳಗೆ ಅವರನ್ನು ಬಲವಂತವಾಗಿ ಅಲ್ಲಿಂದ ಎತ್ತಂಗಡಿ ಮಾಡಲಾಗ್ ಮಾಡಲಾಗ್ತದೆ. ನಿಜವಾಗಿ ಈ ಹಿಂದೆ ಸಚಿವಾಲಯಗಳ ಕಡೆಯಿಂದಲೇ ಕೇಂದ್ರ ಸರ್ಕಾರಕ್ಕೆ ಮನವಿ ಹೋಗಿತ್ತು, ಯಾವುದೇ ಕಾರಣಕ್ಕಾಗಿ ಕಾಡಿನಿಂದ ಅಲ್ಲಿಯ ಪರಂಪರಾಗತ ಮೂಲ ನಿವಾಸಿಗಳನ್ನು ಒಕ್ಕಲೆಬ್ಬಿಸಬೇಕಾದ್ರೆ ಕನಿಷ್ಠ ಅವರಿಗೆ ನಲ್ ನಾಲ್ಕು ಹೆಕ್ಟೇರ್ ಜಮೀನನ್ನು ಬೇರೆ ಸ್ಥಳಗಳಲ್ಲಿ ಒದಗಿಸಬೇಕು ಮತ್ತು ಕನಿಷ್ಠ ಒಂದು ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಯಂತೆ ಪರಿಹಾರವನ್ನು ಒದಗಿಸಬೇಕು ಅಂತ. ಈ ಸಲ ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ಅಂತಹ ಯಾವುದೇ ಪರಿಹಾರದ ವಿಷಯವನ್ನು ಚರ್ಚಿಸಲಾಗಿಲ್ಲ. ನಿಜವಾಗಿ ಕಳೆದ ನಲವತ್ತು ವರ್ಷಗಳ ಅವಧಿಯಲ್ಲಿ ಕೈಗಾರಿಕೋದ್ಯಮಿಗಳ ಹಿತಾಸಕ್ತಿಗಾಗಿ ಖಾಲಿ ಮಾಡಲಾಗಿರುವ ಜಮೀನು ಎಷ್ಟು ಅಂತ ಕೇಳಿದರೆ, ನಮ್ಮ ಬೆಂಗಳೂರು ಸುಮಾರು ಎಪ್ಪತ್ತು ಸಾವಿರ ಹೆಕ್ಟೇರ್ ವಿಸ್ತೀರ್ಣ ಇರುವಂತಹ ಮಹಾನಗರ ನಮ್ಮ ಬೆಂಗಳೂರು. ಈ ಬೆಂಗಳೂರಿಗೆ ಹೋಲಿಸಿದರೆ ಅದರ ಇಪ್ಪತ್ತೆರಡು ಪಟ್ಟು ಹೆಚ್ಚು ಜಾಗವನ್ನು ಕಳೆದ ಕಳೆದ ನಲವತ್ತು ವರ್ಷಗಳಲ್ಲಿ ನಮ್ಮ ವಿವಿಧ ಸರ್ಕಾರಗಳು ವಿವಿಧ ಕಾನೂನಿನ ಒಳದಾರಿಗಳ ಮೂಲಕ ವಿವಿಧ ಕೈಗಾರಿಕಾ ಪ್ರಾಜೆಕ್ಟ್ಗಳಿಗೆ ಬಿಟ್ಟುಕೊಟ್ಟಿವೆ. ಈ ಮೋಸ ಹಾಡು ಹಗಲೇ ಹಗಲಲ್ಲೇ ನಡೆದಿರುವುದು ಮತ್ತು ಇದರ ಬೆಲೆಯನ್ನು ಈ ಭಾರತದ ಸಮಸ್ತ ಸಮಾಜ ಒಂದು ದಿನ ತೆರಬೇಕಾಗ್ತದೆ. ಇವತ್ತು ಆದಿವಾಸಿಗಳ ಸಮಸ್ಯೆ ಕೇವಲ ಆದಿವಾಸಿಗಳ ಸಮಸ್ಯೆ ಅಂತ ನಾವು ಕಡೆಗಣಿಸಿದ್ರೆ ನಾಳೆ ಅವರ ಸಮಸ್ಯೆ ನಗರವಾಸಿಗಳಾದ ನಮ್ಮ ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಈಗಲೇ ಎಚ್ಚೆತ್ತುಕೊಂಡು ಎಲ್ಲ ಪ್ರಜ್ಞಾವಂತ ನಾಗರಿಕರು ಇದರ ವಿರುದ್ಧ ಜಾಗೃತರಾಗಬೇಕು ಮತ್ತು ಈ ದೊಡ್ಡ ಸವಾಲನ್ನು ಎದುರಿಸಲಿಕ್ಕೆ ಸಜ್ಜಾಗಬೇಕು ಮತ್ತು ಇದರಿಂದ ಸಂತ್ರಸ್ತರಾಗಿರುವವರಿಗೆ ನ್ಯಾಯ ಒದಗಿಸಲಿಕ್ಕಾಗಿ ಒಂದಾಗಬೇಕು.